ನಾನು ಬೆಳಗ್ಗೆನೂ ಕೂಡ ನಿನ್ನೆ ನಾನು ಬಾಗಲಕೋಟೆಗೆ ಹೋದಾಗ ಅವ್ರು ಭೇಟಿಯಾಗತಕ್ಕಂಥ ಪ್ರಯತ್ನ ಮಾಡಿದ್ದೆ. ಬಟ್ ಆಲ್ರೆಡಿ ಡಿಸ್ಚಾರ್ಜ್ ಆಗಿ ಅವರು ಮಠಕ್ಕೆ ತೆರಳಿದ್ರು. ಹೀಗಾಗಿ ಅವ್ರು ಭೇಟಿ ಆಗೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ನಾನು ಫೋನಲ್ಲಿ ಅವ್ರ ಜೊತೆ ಮಾತಾಡಿದ್ದೇನೆ. ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ, ಚೆನ್ನಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಪೂಜ್ಯ ಗುರುಗಳು ಹೇಳಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಅವ್ರ ಆರೋಗ್ಯದ ಬೇಗನೆ ಸುಧಾರಣೆ ಆಗಲಿ ಮುಂದಿನ ತಕ್ಕಂಥ ದಿನದಲ್ಲಿ, ಯಾಕಂದರೆ ಸಮಾಜಕ್ಕೆ ಬಹುದೊಡ್ಡದಾದಂಥ ಕೊಡುಗೆಯನ್ನು ಗುರುಗಳಿಂದ ಆಗಬೇಕಾಗೈತಿ. ಆ ನಿಟ್ಟಿನಲ್ಲಿ ಎಲ್ಲ ಒಳ್ಳೆಯ ಕಾರ್ಯಗಳೇ ಆಗಲಿ ಅನ್ನುವಂಥದ್ದನ್ನು ಅಷ್ಟೇ ಹಾರೈಸ್ತೀನಿ.
ಸರ್, ಧರ್ಮಸ್ಥಳದಲ್ಲಿ SIT ರಚನೆ ಮಾಡಿದೆ ಸರ್ಕಾರ.
ಸರ್, ಈಗ
ನೋಡಿ, ಮಾಡಲಿ, ಸರ್ಕಾರ ಮಾಡಲಿ, ಸತ್ಯಾಸತ್ಯತೆ ಏನನ್ನುವಂಥದ್ದನ್ನು ಹೊರಗೆ ಬಂದೇ ಬರುತ್ತೆ. ಅದು ಯಾವ ವಿಷಯದಲ್ಲಿ ಏನಾಗಿದೆ, ಯಾರ್ಯಾರು ಹೇಳಿದ್ರೆ ಅವೆಲ್ಲ ಬರಲಿ. ಸತ್ಯಾಸತ್ಯತೆ ಬಂದಮೇಲೆ ಏನನ್ನುವಂಥ ಹೇಳಿಕೆಗಳನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ.
ಸರ್, ಕೆಲ ಶಕ್ತಿಗಳು ಧರ್ಮಸ್ಥಳ ಟಾರ್ಗೆಟ್ ಮಾಡಿ ಈ ರೀತಿ ಅಪಪ್ರಚಾರ.
ನೋಡಿ, ಒಂದು ಹಿಂದೂ ಧಾರ್ಮಿಕ ಭಾವನೆಗಳನ್ನು ಉಳಿರ್ತಕ್ಕಂಥದ್ದು ಧರ್ಮಸ್ಥಳ ನಮ್ಮದು. ಎಲ್ಲ ಅಲ್ಲಿ ಇರಿಸ್ಪೆಕ್ಟಿವ್ ಆಫ್ ಕಾಸ್ಟ್ ಎಲ್ಲ ಜಾತಿ ಜನಾಂಗದವರು ಕೂಡ ಹೋಗಿ ಅಲ್ಲಿ ನಡ್ಕೊತಾರೆ. ಯಾರೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ದೇವಸ್ಥಾನ ಅದಲ್ಲ. ಹೀಗಾಗಿ ಅದಕ್ಕೆ ಆಗಿರ್ತಕ್ಕಂಥ ಒಂದು ಮಾನ್ಯತೆಯನ್ನು ಕರ್ನಾಟಕದಲ್ಲಿ ಪಡ್ಕೊಂಡಿದೆ. ಹೀಗಾಗಿ ಅದನ್ನು ದೇವಸ್ಥಾನದನ್ನು ಜೋಡಿಸುವಂಥದ್ದು ಯಾರೂ ಕೂಡ ಮಾಡಬಾರ್ದು. ಯಾರೋ ವೈಯಕ್ತಿಕ ವ್ಯಕ್ತಿಗಳ ಮೇಲೆ ಇತ್ತು ಇನ್ನೊಂದಿತ್ತಂದ್ರೆ ಅದ್ರ ಬಗ್ಗೆ ಮಾತಾಡಲಿ. ಅದರ ದೇವಸ್ಥಾನದ ಹೆಸರನ್ನು ಹೇಳಿ ಈ ರೀತಿ ವಿನಾಕಾರಣ ಸಮಾಜದಲ್ಲಿ ಗೊಂದಲ ಸೃಷ್ಟಿಸ್ತಕ್ಕಂಥ ಕೆಲಸವನ್ನು ಯಾರೂ ಮಾಡಬಾರ್ದು ಅನ್ನೋಂಥ ಆಗ್ರಹವನ್ನು ಮಾಡ್ತೇನೆ.
Thank you sir.